ನಮಸ್ಕಾರ, ನಾನು ಗಂಗಾವತಿ ಪ್ರಾಣೇಶ್. ಸ್ನೇಹಿತರೆ, ಒಂಬತ್ತು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ಭಾನುವಾರದಂದು ಬೆಂಗಳೂರಿನ ಟೌನ್ ಹಾಲ್ನಲ್ಲಿ ಸಾಹಿತಿ, ಸಂಘಟಕ, ಹೋರಾಟಗಾರರಾಗಿರ್ತಕ್ಕಂಥ ಶ್ರೀ ನಾಗಲೇಖ ಇವರ ಸಾರಥ್ಯದಲ್ಲಿ ಕರುನಾಡ ಕವಿಗಳ ಸಂಭ್ರಮ ಅಂತಕ್ಕಂಥ ಒಂದು ಕಾರ್ಯಕ್ರಮ ನಡೆಯಲಿದೆ. ರೈತರ ಬಗ್ಗೆ, ಅನ್ನದಾತರ ಬಗ್ಗೆ ಕವನ ರಚಿಸುವ, ಓದುವ ಸುವರ್ಣಾವಕಾಶ ನಿಮ್ಮೆಲ್ಲರಿಗಾಗಿ ಕಾದಿದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಕವಿಗಳು ಇದರಲ್ಲಿ ಪಾಲ್ಗೊಳ್ಳಿ. ನೆನಪಿಡಿ, ಒಂಬತ್ತನೇ ತಾರೀಕು ಫೆಬ್ರವರಿ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಬೆಂಗಳೂರಿನ ಟೌನ್ ಹಾಲ್ನಲ್ಲಿ ಸಂಘಟಕರು, ಹೋರಾಟಗಾರರು, ಸಾಹಿತಿಗಳಾಗಿರ್ತಕ್ಕಂಥ ಶ್ರೀ ನಾಗಲೇಖ ಇವರ ಸಾರಥ್ಯದಲ್ಲಿ. ನಮಸ್ಕಾರ, ಬನ್ನಿ ಎಲ್ಲರೂ ಅಲ್ಲಿ ಸಿಗೋಣ.
ಅನ್ನದಾನಕ್ಕಿಂತ ಇನ್ನೂ ದಾನವಿಲ್ಲ, ಅನ್ನವೇ ಪ್ರಾಣ ಜಗಕ್ಕೆಲ್ಲ, ಅನ್ನವೇ ದೈವ ಸರ್ವಜ್ಞ ಅಂತಕ್ಕಂಥ ವಚನವನ್ನು ಕೇಳಿದಿರಿ. ಹಾಗೆ ಅನ್ನದಾತರ ಬಗ್ಗೆ ಕವನವನ್ನು ರಚಿಸುವ, ಕವನವನ್ನು ಬರೆಯುವ ಅವಕಾಶವನ್ನ ನಮ್ಮ ಆತ್ಮೀಯರಾಗಿರ್ತಕ್ಕಂಥ, ಹೋರಾಟಗಾರರಾಗಿರ್ತಕ್ಕಂಥ ಪ್ರೀತಿಯ ಗೆಳೆಯ ಸಹೋದರ ನಾಗಲೇಖ ಇವರು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ದಿನಾಂಕ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಬೆಂಗಳೂರಿನ ಟೌನ್ ಹಾಲ್ನಲ್ಲಿದೆ. ಬನ್ನಿ, ಅನ್ನದಾತರ ಬಗ್ಗೆ ಕವನವನ್ನು ರಚಿಸೋಣ, ಅನ್ನದಾತರನ್ನ ನೆನೆಸೋಣ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.